ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಮ್ಮ ದೇಶದಲ್ಲಿ ಮೊದಲ ಪ್ರೈವೇಟ್ ಜೆಟ್ ಖರೀದಿಸಿದ ಭಾರತದ ಮೊದಲ ಕ್ರಿಕೆಟ್ ಆಟಗಾರ ಯಾರು ಅಂತ ಹೇಳಕ್ ಹೋಗ್ತಾ ಇದ್ದೀನಿ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನೀವು ಗೆಸ್ ಮಾಡ್ಬೋದು, ಮೇ ಬಿ ಕಪಿಲ್ ದೇವ್ ತಗೊಂಡಿರ್ಬೋದಾ ಅಥವಾ ಸಚಿನ್ ತಗೊಂಡಿರ್ಬೋದಾ, ಧೋನಿ ಇಲ್ಲ ಕೊಹ್ಲಿ ತಗೊಂಡಿರ್ಬೋದಾ ಅಂತ. ಆದ್ರೆ ಇವರೆಲ್ಲರ ಹತ್ರ ಪ್ರೈವೇಟ್ ಜೆಟ್ ಅದಾವು. ಆದ್ರ ಮೊದಲ ಪ್ರೈವೇಟ್ ಜೆಟ್ ತಗೊಂಡ ಇಂಡಿಯನ್ ಕ್ರಿಕೆಟರ್ ಇವ್ರು ಯಾರೂ ಅಲ್ಲ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಇವತ್ತು ನಾನು ನಿಮ್ಗೆ ಫಸ್ಟ್ ಪ್ರೈವೇಟ್ ಜೆಟ್ ತಗೊಂಡ ಇಂಡಿಯನ್ ಕ್ರಿಕೆಟರ್ ಯಾರು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕ್ರಿಕೆಟ್ ಜಗತ್ನ್ಯಾಗ ವಿರಾಟ್ ಕೊಹ್ಲಿ, ಎಂ ಎಸ್ ಧೋನಿ, ಸಚಿನ್ ತೆಂಡೂಲ್ಕರ್, ಕಪಿಲ್ ದೇವ್ ಹಿಂಗ ಹಲವಾರು ಶ್ರೀಮಂತ ಆಟಗಾರರು ಅದಾರ. ಇವರೆಲ್ಲ ಎಷ್ಟರ ಮಟ್ಟಿಗೆ ಶ್ರೀಮಂತರಂದ್ರ ಈ ಎಲ್ಲಾ ಆಟಗಾರರ ಬಳಿ ಪ್ರೈವೇಟ್ ಜೆಟ್ಗಳು ಅದಾವು. ಆದ್ರ ಪ್ರೈವೇಟ್ ಜೆಟ್ ಖರೀದಿಸಿದ ಮೊದಲ ಭಾರತೀಯ ಕ್ರಿಕೆಟಿಗ ಎನ್ನುವ ಶ್ರೇಯ ಯಾರಿಗ್ ಸಲ್ಲತ್ತಂದ್ರೆ ಅದುವೇ ಮಹಾರಾಜ ಭೂಪಿಂದರ್ ಸಿಂಗ್ ಅವರಿಗೆ. ಪಟಿಯಾಲ ರಾಜಮನೆತನದ ಭೂಪಿಂದರ್ ಸಿಂಗ್ ತಮ್ಮ ಒಂಬತ್ತನೇ ವಯಸ್ಸಿನಾಗ ಪಟಿಯಾಲ ರಾಜ್ಯದ ಮಹಾರಾಜ ಆಗಿ ಪಟ್ಟಕ್ಕೇರ್ತಾರ. ಭೂಪಿಂದರ್ ಸಿಂಗ್ ಸಾವಿರದ ಒಂಬೈನೂರರಿಂದ ಸಾವಿರದ ಒಂಬೈನೂರ ಮೂವತ್ತೆಂಟರವರೆಗೆ ಪಂಜಾಬ್ನ ಪಟಿಯಾಲದ ಮಹಾರಾಜ ಆಗಿ ಇರ್ತಾರ. ಇದಾದ್ಮೇಲೆ ಸ್ವಲ್ಪ ವರ್ಷದಾಗ ಅಂದ್ರ ಸಾವಿರದ ಒಂಬೈನೂರ ನಲವತ್ತೇಳರಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಆಗುತ್ತ. ವಿಶಾಲ ಸಾಮ್ರಾಜ್ಯದ ಮಹಾರಾಜ ಆಗಿದ್ದ ಭೂಪಿಂದರ್ ಸಿಂಗ್ ಐಷಾರಾಮಿ ಮಸ್ತ್ ಜೀವನ ಮಾಡ್ತಿದ್ರು. ಮಹಾರಾಜ ಭೂಪಿಂದರ್ ಸಿಂಗ್ ಖಾಸಗಿ ವಿಮಾನ ಖರೀದಿಸಿದ ಮೊದಲ ಭಾರತೀಯ ವ್ಯಕ್ತಿ ಕೂಡ ಇವರೇ ಆಗಿದ್ದಾರೆ. ಬರೀ ಹತ್ತೊಂಬತ್ತು ವರ್ಷಕ್ಕ ಇವರು ಸಾವಿರದ ಒಂಬೈನೂರ ಹತ್ತರಾಗ ಯುನೈಟೆಡ್ ಕಿಂಗ್ಡಮ್ನಿಂದ ಅಂದ್ರೆ ಲಂಡನ್ನಿಂದ ಪ್ರೈವೇಟ್ ಜೆಟ್ ಖರೀದಿ ಮಾಡಿದ್ರು. ಭೂಪಿಂದರ್ ಸಿಂಗ್ ಮಹಾರಾಜರು ಭಾರತದಾಗ ಮಹಾರಾಜ ಪಟ್ಟಕ್ಕೇರಿದ ಅತಿ ಕಿರಿಯ ವ್ಯಕ್ತಿ ಕೂಡ ಇವರೇ ಆಗಿದ್ರು. ಅಷ್ಟೇ ಅಲ್ಲದೆ ಸ್ವಾತಂತ್ರ್ಯ ಪೂರ್ವ ಭಾರತದ ಅತ್ಯುತ್ತಮ ಮತ್ತು ಒಳ್ಳೆ ಕ್ರಿಕೆಟರ್ ಕೂಡ ಆಗಿದ್ರು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಷ್ಟೇ ಯಾಕೆ, ನಂಗೂ ಗೊತ್ತಿದ್ದಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಐಷಾರಾಮಿ ಜೀವನದ ಶೈಲಿ ಮೂಲಕನ ಭಾರಿ ಸುದ್ದಿಯಾಗಿದ್ದ ಭೂಪಿಂದರ್ ಸಿಂಗ್ ಅವರಿಗೆ ಕ್ರಿಕೆಟ್ ಬಗ್ಗೆ ತುಂಬಾ ಆಸಕ್ತಿ ಮತ್ತು ಒಲವು ಇತ್ತು. ಭೂಪಿಂದರ್ ಸಿಂಗ್ ಪಟಿಯಾಲ ಲೆವೆನ್ ತಂಡದ ಪ್ರಮುಖ ಆಟಗಾರರು ಆಗಿದ್ರು. ಆ ಕಾಲದಾಗ ಪಟಿಯಾಲ ಲೆವೆನ್ ಅಂದ್ರೆ ನಮ್ಮ ದೇಶದ ಅತ್ಯುತ್ತಮ ಕ್ರಿಕೆಟ್ ತಂಡಗಳಲ್ಲಿ ಇದು ಒಂದಾಗಿತ್ತು. ಮಹಾರಾಜ ಭೂಪಿಂದರ್ ಸಿಂಗ್ ಕ್ಯಾಪ್ಟನ್ಸಿನಾಗ ಭಾರತ ಕ್ರಿಕೆಟ್ ತಂಡ ಸಾವಿರದ ಒಂಬೈನೂರ ಹನ್ನೊಂದರಾಗ ಕ್ರಿಕೆಟ್ ಆಡಕ್ ಇಂಗ್ಲೆಂಡ್ಗೆ ಹೋಗಿತ್ತು. ಪಟಿಯಾಲದ ಮಹಾರಾಜ ಭೂಪಿಂದರ್ ಸಿಂಗ್ ತಮ್ಮ ಇಡೀ ಕ್ರಿಕೆಟ್ ವೃತ್ತಿನಾಗ ಇಪ್ಪತ್ತೇಳು ಪ್ರಥಮ ದರ್ಜೆ ಪಂದ್ಯಗಳನ್ನ ಆಡಿದ್ರು. ಅಷ್ಟೇ ಅಲ್ಲ, ಇವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮೆರಿಲ್ಬೋನ್ ಕ್ರಿಕೆಟ್ ಕ್ಲಬ್ನ ಭಾಗ ಕೂಡ ಆಗಿದ್ರು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಭಾರತದ ಟೆಸ್ಟ್ ತಂಡದ ನಾಯಕ ಆಗಿ ಭೂಪಿಂದರ್ ಸಿಂಗ್ ಆಯ್ಕೆ ಆಗ್ತಾರ.
ಭಾರತ ಟೆಸ್ಟ್ ತಂಡ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಟೆಸ್ಟ್ ಸರಣಿ ಆಡಕ ಇಂಗ್ಲೆಂಡ್ಗೆ ಹೋಗುತ್ತೆ. ಆದ್ರ ಅನಾರೋಗ್ಯದ ಸಮಸ್ಯೆಯಿಂದ ಭೂಪಿಂದರ್ ಸಿಂಗ್ ಟೆಸ್ಟ್ ಸರಣಿ ಆಡಕ ಇಂಗ್ಲೆಂಡ್ಗೆ ಹೋಗ್ಲಿಲ್ಲ. ಫ್ರೆಂಡ್ಸ್, ಇದ ನೋಡ್ರಿ ನಮ್ಮ ದೇಶದಾಗ ಫಸ್ಟ್ ಪ್ರೈವೇಟ್ ಜೆಟ್ ಯಾರು ತಗೊಂಡಿದ್ರು ಅನ್ನೋ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇನ್ನೊಂದು ಹೊಸ ಇನ್ಫಾರ್ಮೇಶನ್ ತಗೊಂಡು ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.